ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ.
ಇಲ್ಲಿ ಇಡೀ ನಮ್ಮ ಮುಸ್ಲಿಂ ಸಮುದಾಯ ಕಡೆಯಿಂದ ಮತ್ತು ನಗರಸಭೆ ಹಾಗೂ ಮಾಜಿ ನಗರಸಭೆ ಸದಸ್ಯರ ಕಡೆಯಿಂದ ಮತ್ತು ಆಜಾದ್ ನಗರ ಕಡೆ ಆಜಾದ್ ಸೋತ್ರೂ ಸಹ, ಎಲೆಕ್ಷನ್ ನಲ್ಲಿ ಪರಾಜಿತರಾದ್ರೂ ಸಹ, ನಮ್ಮ ರಾಜ್ಯದ ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಾದಂತ PZ Zameer Ahmed Khan ರವರ ಅವರ ಬಳಿ ಹೋಗಿ ಸುಮಾರು 5 ಕೋಟಿ ಅವರ ಬಳಿ ಹೋಗಿ ಶಿಡ್ಲಘಟ್ಟ ನಗರಕ್ಕೆ 5 ಕೋಟಿ, ತಿಮ್ಮಾಲೇಔಟ್ನಲ್ಲಿ 1 ಕೋಟಿ ಅದು ಲೆಟರ್ ಇದೆ. ರಾಜುಗೌಡ ನೇತೃತ್ವದಲ್ಲಿ ಅದು ಆಗಿತ್ತು. ಆದ್ಮೇಲೆ ಇಲ್ಲಿ ಬಂದ ನಂತರ ಯಾರ್ಯಾರು ನಾನ್ ಮಾಡಿಸ್ಕೊಂಡ್ ಬಂದೆ, ನಾನ್ ಮಾಡಿಸ್ಕೊಂಡ್ ಬಂದೆ ಅಂತ ಹೇಳ್ತಾ ಇದ್ದಾರೆ. ಹೇಳ್ಕೊಂಡ್ರೆ ಹೇಳ್ಕೊಳ್ಳಿ, BV ರಾಜುಗೌಡರು 5 ಕೋಟಿ ನಗರಕ್ಕೆ ತಗೊಂಡ್ ಬಂದ್ರು. ಆಮೇಲೆ ರೀಲರ್ಸ್ಗೆ 80 ಜನಕ್ಕೆ 2 ಲಕ್ಷ ಹಣ ಲೋನ್ ಕೊಡಿಸಿದ್ರು. 1 ಲಕ್ಷ ಸಬ್ಸಿಡಿ, 1 ಲಕ್ಷ ಲೋನ್, ಅದು 80 ಜನಕ್ಕೆ ಕೊಡಿಸಿದ್ದಾರೆ. ಈಗ ಫಸ್ಟ್ ಕಾರ್ಮಿಕ್ ನಗರ, ಸೆಕೆಂಡ್ ಕಾರ್ಮಿಕ್ ನಗರ, ಮೂರನೇ ಕಾರ್ಮಿಕ್ ನಗರದಲ್ಲಿ ಇರ್ತಕ್ಕಂತ ಏನು ನಿವಾಸಿಗಳಿದ್ದಾರೆ ಅವ್ರಿಗೆ ಹಕ್ಕುಪತ್ರ ಇವತ್ತು ಆಗ್ಬೇಕಾಗಿತ್ತು. ಇವತ್ತು ಜಮೀರ್ ಅಹಮದ್ ಖಾನ್ ಬಂದು ಇಲ್ಲಿ ಕೊಡ್ಬೇಕಾಗಿತ್ತು. ಅವರು ಅಜ್ಮೀರ್ಗೆ ಹೋಗಿದ್ದಾರೆ. ತಿರ್ಗಾ ಕೆಲವು ದಿನಗಳಲ್ಲಿ ಬರ್ತಾರೆ ಜಮೀರ್ ಅಹಮದ್ ಖಾನ್ ರವರು. ಅದು ಹಕ್ಕುಪತ್ರಗಳು ರಾಜುಗೌಡರು ಕೊಡಿಸ್ತಾ ಇದ್ದಾರೆ. ರಾಜುಗೌಡರು ಸೋತ್ರು ಸಹ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮ್ಮ ನಗರಕ್ಕೆ ಏನು 80 ಜನಕ್ಕೆ ಲೋನ್ ಕೊಡಿಸಿದ್ದಾರೆ, ಅವ್ರ ಪರವಾಗಿ ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಈಗ ಬ್ಲಾಕ್
आप लोगों ने इतना प्यार दिया, इसे देख के तो मेरा दिल भर के आ रहा है। हमारा मरते दम तक हम शिडलघट्टा पे रहना चाहते हैं, आप सबकी सेवा करना चाहते हैं। एक मौका अल्लाह के नाम पे राजीव गौड़ा जी को दीजिए, हम आपके घर के बच्चे बन के रहेंगे। आज हमारे जो मिनिस्टर साहब है जमीर अन्ना, उनके आशीर्वाद से लगभग 100 फैमिलियों को 2 लाख रुपए तक, रीलर्स को 2 लाख रुपए तक मिल रहा है। उतना हम कर पाए, इसलिए हम बहुत अल्लाह के शुक्रगुजार हैं। जो भी आपका काम हो, हमारा घर का दरवाजा हमेशा खुला रहेगा। जितना हो सकता है हम आपकी सेवा करने के लिए तैयार हैं। एक मौका अब तक जैसे आप देखते आ रहे हैं, हमारा जो भी अच्छा हो रहा है वो तभी कांग्रेस का गवर्नमेंट है तभी हो रहा है। इसीलिए एक बार एक अवकाश मेरे पति राजीव गौड़ा जी को दीजिए। आपकी सेवा करने के लिए हम सभी सदा रहेंगे, वही मैं बोलना चाहती हूँ। धन्यवाद।